ಅವನವನ ಅಡ ಒಯ್ದು ಎಲ್ಲಾರು ಮದುವೆ ಹಾಕಾರ ಅಂತೇಳಿ ನಾನು ಮದುವೆ ಆದ್ನಿ ರೀ. ಎಂತ ಹೆಂಡ್ತಿನ ಮಾಡ್ಕೊಂಡು ನೀವು ಏನು ಪಂಚಮಿಗೆ ಹೋದಾಕಿ ಆ ಕಡೆ ಭಾರತ್ ಮೇಲೆ ಬೊಂಗನ ಮಾಡೋಗ್ಯಾಳ ನೋಡ್ರಿ. ಒಂದು ವಾರ ಆತು, ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಗಂಡು ಉಂದಾನ ಇಲ್ಲ, ತಿಂದಾನ ಇಲ್ಲ, ಹೇತಾನ ಇಲ್ಲ ಅಂತ ಕೇಳಾಕರ. ಅದ್ರಾಗ ಬೇರೆ ಒಂದ್ ವಾರ ಹಾಕ್ ಬಂತು ಸಂಘದವ ಬೇರೆ ಬರ್ತಾನ, ಎಲ್ಲಿ ಸಾಯಿ ಹೊಡಿತಾನ ಪುಸ್ತಲ್ ತಗೊಂಡ್ ಅದ ಹೆದರಿಕತೈತಿ. ಅವನವನು ಬಾಂಡೆ ತಿಕ್ಕುದಾಗೈತಿ ನಮ್ಮ ಬಾಳೆ. ಅವ್ನು ಅನ್ನ ಮಾಡಾಕ್ ಹೋದ್ರೆ ಹಸಿ ಬಿಸಿ ಆಕತಿ. ಅಂಗಡಿಗೆ ಹೋಗ್ಬೇಕಂದ್ರ ರೊಕ್ಕರ ಇಲ್ಲ. ಅವನು ಸಾಕಾಗಿ ಹೋಗೈತಿ, ಕಸ ಹೊಡಿ, ಕಲ್ಲು ಒರ್ಸ, ಬಾಂಡೆ ತಿಕ್ಕ ಅಂತೇಳಿ. ಅಲ್ಲ, ಮನ್ಯಾಗ ಹೆಂಡತಿ ಇಟ್ಕೊಂಡು ಇಂಥ ಕರಮನು ನನಗೆ ಕಳಿಸ್ಬಾರ್ದಪ್ಪ ಇನ್ನೊಮ್ಮೆ. ಆ ಬುಬ್ಣಿ ಇವತ್ತು ಕರ್ಕೊಂಡು ಬರ್ತೇನೆ ನಡಿಕಿನ. ನಾಷ್ಟ ಮಾಡ್ಬೇಕಂದ್ರೆ ಏನು ಮಾಡಕ್ ಒಂದ್ ಬರಂಗಿಲ್ಲ. ಅಲ್ಲೇ ಅವ್ರ ಮನ್ಯಾಗ ಹೋಗಿ ಮಾಡಿದ್ರಾತ ನಾಷ್ಟಾನ. ಅವನು ಫೋನ್ ಹಚ್ಚ ಬಿಡು ಅಂತೇಳಿ ಸಾಕಾಗಿ ಹೋಗೈತ್ರಿ. ಅವ್ರನ್ನು ನಂಬರ್ ಲಾಸ್ಟ್ ಇಷ್ಟ ಬದ್ಮಾಸ್ ನಂಬರ್ ಲಾಸ್ಟ್ 9 ಇರ್ಬೇಕು ತಡಿ ಒಂದು. ಕಳ್ಸ ಚಿಂತಿ ಗಿಂತಿ. ಇಲ್ಲಿ ಮಾವ ಉಪವಾಸ ಇರ್ತಾನ, ಇವ್ರು ಅವ್ರು ಹಡ ಇವ್ರು.
ಹಲೋ.
ಹಾಂ ಹಲೋ ಹಲೋ ರೀ ಹಳ್ಯಾರ.
ಹಾ ಹೇಳ್ರಿ.
ಅದ ನಿಮ್ಮ ಅಕ್ಕನ ಈ ವರ್ಷ ಕಳಿಸ್ತೀರಿ, ನಾ ಆ ಕಡೆ ಇಟ್ಕೊಂತೀರಿ?
ಯಾರು ಮಾತಾಡೋದು?
ಏ ಮಾವನ್ ನಂಬರ್ ಸೇವ್ ಮಾಡಿಲ್ಲ, ಯಾರು ಮಾತಾಡೋದೈತಿರ್ಲಿ?
ಇದು ಅದು ಹಂಗಲ್ಲ, ಸ್ವಲ್ಪ ಚಾರ್ಜಿಂಗ್ ಇಟ್ಟಿದ್ನಲ್ಲ, ಅದಕ್ಕೆ ಹಿಂಗಾಗಿ ನಂಬರ್ ಹೋಗಿತ್ತೆ.
ಅಲ್ಲ, ಈಗ ಮಾತಾಡ್ ಕೆಲಸ ಆತತನ?
ಕೇಳಾಕತ್ತಿ.
ಹೌದಾ, ಈಗ ನಿಮ್ಮ ಅಕ್ಕನ ಯಾವಾಗ ಕಳಿಸ್ತೀರಿ?
ಹಲೋ.
ಲೇ ಹಲೋ,
ಅಲ್ಲ, ಅದು ಒಂದು ಏನು ಕಿರ್ರ್ ಕಿರ್ರ್ ಅಂತ ಮರ, ಸರಿಯಾಗಿ ಕೇಳಾಕ್ತಿಲ್ಲ.
ಕಿವ್ಯಾಗ ಯಾವ ಅಂದ್ರೆ ಇಟ್ಕೋರ್ಲಿ, ಹಲೋ ಅನ್ನಕತ್ತೀನಿ ಸಾಯಕತ್ತೀನಿ ಇಲ್ಲಿ. ನಿಮ್ಮ ಅಕ್ಕನ ಕೊಳ್ಳೆ
ಅಕ್ಕ ಟಾಯ್ಲೆಟ್ ಹೋಗ್ಯಾಳ.
ಟಾಯ್ಲೆಟ್ ಅಲ್ಲಿ ಇಲ್ಲಿದ್ದಾಗು ಟಾಯ್ಲೆಟ್ ಅಲ್ಲಿದ್ದಲ್ಲಿ ಯಾಕೆ ಕರ್ಕೊಂಬಂದ್ಬಿಡಿ, ಯಾಕೆ ಕರ್ಕೊಂಬಂದ್ಬಿಡ್ತಿ?
ಹಾ, ಟಾಯ್ಲೆಟ್. ಹಲೋ.
ಹಲೋ
ಹಾ ಹಲೋ.
ಹೇ ಹಲೋ,
ಕೇಳ್ಕೊಂಡ್ ಆಯ್ತು, ಒಂದ್ ಸ್ವಲ್ಪ ಇಲ್ಲಿ ಏನು ತಡಿಪ, ಹೊರಗರ ಬರ್ತಾನೆ ಒಂದ ನಿಮಿಷ.
ವಾ
ಹಾ ಹಲೋ.
ಕೇಳ್ಸತ್ತೈತೆ?
ಹಾ ಈಗ ಕೇಳಾಕತ್ತಿ.
ನಿಮ್ಮ ಅಕ್ಕನ ಕರ್ಕೊಂಬರ್ಲಿ ಪಂಚಮಿ ಕರ್ಕೊಂಡ್ ಹೋಗಿದ್ರಲ್ಲ ಪಂಚಮಿಗೆ ನಿಮ್ಮ ಅಕ್ಕನ.
ಸ್ವಿಚ್ ಆಫ್ ಆಗಕ್ ಬಂತ್ ನೋಡಿ.
ಏ ಸ್ವಿಚ್ ಆಫ್ ಅಲ್ಲಿ ನಿಮ್ಮ ಅಕ್ಕನ ಪಂಚಮಿ ಕರ್ಕೊಂಡಲ್ಲಿ. ಹಲೋ, ನಿಮ್ಮ ಅಕ್ಕನ ಕಳ್ಸಿರ್ಲಿ, ನಿಮ್ಮ ಅಕ್ಕನ ಕರ್ಕೊಂಬರ್ಲಿ.
ಹಲೋ.
ಲೇ ಹಲೋ, ವಾ
ಸರಿಪ್ಪ, ಈ ಚೀಪಿನ ಚಾರ್ಜರ್ ಒಂದು ಏನ ಅದಕ್ಕೆ.
ಲೇ ನಿಮ್ಮ ಅಕ್ಕನ ಕರ್ಕೊಂಬರ್ಲಿ. ಏ ಹಲೋ,
ಉಂಡಿ.
ಏ ಉಂಡೆ ಅಂತ ಬಂತಾರ್ರಿ, ಅಲ್ಲೇ ಬರಂತಾರಲ್ಲೇ ಇವ್ರವ್ರು ಉಂಡೆ ಅಂತ. ಎಂತ ನಾಟಕ ಸೊಳ್ಳೆ ಮಕ್ಕಳದಾರಪ್ಪ, ಎಂತ ಬಿಗರ್ ಕುಡಿದ್ರ ನಮಗ. ಅಂಗಿ ಬರ ಮೊದಲು ಹೋಗ್ತಾರೆ ಆಕಿ. ಆಕಿ ಚಂಡಿಗಾರ ಬಿಟ್ಟು ಬಿಡ ಕರ್ಕೊಂಬರ್ಕಿನ. ಹಾ ಹೌದು, ಕರ್ಕೊಂಬರಕ್ ಯಾವ ಗಾಡಿ ತೊಗೊಂಡು ಹೋಗ್ಲಿ? ಆ ಮಂಜಾನ ಬೈಕ್ ಕರ್ಕದಂತ ತಡಿ, ಪೆಟ್ರೋಲ್ ಹಾಕಿಸತ್ತಾನ ಇಲ್ಲ ಅವನು ಹಾಪ್ ಸುಳಿಕ. ಹನುಮಂತ
ಯಾರ ಹೇಳಣ್ಣ, ಏನತ್?
ಒಟ್ಟು ಗಾಡಿ ಚಾವಿ ಕೊಡುವಪ್ಪ, ಹೆಣ್ಮಕ್ಳು ಕರ್ಕೊಂಬರ್ತ.
ಪೆಟ್ರೋಲ್ ಇಲ್ಲ, ಹಾಕಿಸ್ಕೊಂಡು ಹೋಗ್ಬೇಕು ನೋಡು.
ಆಯ್ತು, ಹಾಕಿಸ್ಕೊಂಡು.
ನಮ್ಮ ಅವ್ವ ಬೈತಾಳ, ಸ್ವಲ್ಪ ಜಲ್ದಿ ತಂದು ಕೊಡ.
ಎದಕ್ ಬಂದೇವಣ್ಣ?
ಏ ಏನಂದಿಲ್ಲ?
ಹೆಂಗದಿಪ್ಪ ಅಣ್ಣ?
ಓ ಹಂಗಂದಿನ, ನನಗೇನ ಬೇರೆ ಕೇಳಿಸ್ತ.
ಹ್ಞೂ,
ನಿಮ್ಮ ಅಂಟಿ ಅದ ಆಕೆ ನೋಡು, ತುರಬಾರ್ದ ಹೇಳ್ಕೊಂಡು.
ಅದಾಳ ಬಾ ಅಣ್ಣ.
ಆಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿ ರಘುವೀರ್ ದೇಸಾಯಿ.
ಏ ಯಾವಾಗ ಬಂದಿಲ್ಲ ನೀ?
ಮಾವ, ನಾನು ಪಂಚಮಿ ಬಂದೀನಿ. ನಾಗಪ್ಪ ಹಾಲು ಎರೆಕ, ನಾಗಪ್ಪಗ ಹಾಲು ಎರೇರಿ, ನಾಗಪ್ಪಗ ಹಾಲು ಎರೇರಿ, ನಮ್ಮ ಪಾಲ್ ಎಲ್ಲರ ಪಾಲ್.
ಯಪ್ಪ ನೀ ಹಂಗೆಲ್ಲ ಹಾಡು ಆಡ್ಬಿಡು, ನಾ ದಿಕ್ಕಪಾಲಕ್ಕ ನೀ ದೇವ್ರ. ನಿಮ್ಮ ಅಕ್ಕ ಅದಾಳನ? ಏ ನಿಮ್ಮವ್ರು ಯಾರ್ಯಾರು ಇದಿರ್ಲಿ?
ಮಾವ ಇಲ್ಲ ಕುಂದ್ರು ಮಾವ, ಇಲ್ಲೇ ಕುಂದ್ರು ಮಾವ, ಇಲ್ಲೇ ಕುಂದ್ರು ಮಾವ.
ಇಲ್ಲೇ ಕುಂದ್ರಲ್ಯಾ? ಎಲ್ಲ ನಿಮ್ಮ ಇಲ್ಲ ನೋಡಿ.
ಎಲ್ಲ ನಮ್ಮ.
ಬಂತಿದು ಇದಿ ಮಾರಿ ನೆಮ್ಮದಿಯಿಂದ ನಮ್ಮ ಅವ್ವಾರ ಮನ್ಯಾಗ ಒಂದ್ ವಾರ ಇರಾಕು ಬಿಡ್ಲಿಲ್ಲ ನೋಡಿದು. ಜೋಡಾತ್ ಬಂದ್ ಏನ್ ವಟ ವಟ ಅಂತೈತೇನ ಇದು. ಅಲ್ಲ, ನಿನಗ್ ಏನ್ ಹೇಳಿ ಬಂದಿದ್ದೆ ನಾನು? ಒಂದ್ ವಾರ ಇದ್ದು ಬರ್ತೇನೆ ಅಂದಿದ್ನಿಲ್ಲ, ಈಗ ಬಂದಲ್ ಕರ್ಯಾಕ.
ಅಲ್ಲ ನೀ ಪಂಚಮಿಗೆ ಹೋಗ್ಬೇಕು, ಯಾರನ್ನ ಅಷ್ಟ ಉಂಡಿ ಮಾಡ್ಕೊಳ್ಕೊ ಬರ್ಬೇಕು. ಅಲ್ಲಿ ವಗೇರಿಲ್ಲ ಬಗೇರಿಲ್ಲ ಏನಿಲ್ಲ, ಅಲ್ಲಿ ರೊಟ್ಟಿಲ್ಲ ಬಾಂಡಿ ಸಾಮಾನು ನಾ ತಿಕ್ಕಾತಾನಿ. ಆ ಎಡಕ ಬಳಕ ಮನೆನಾರ ಹೆಂಗಸು ನೋಡ್ಕೊಂಡು ಎಂತ ಹೋದಿವ ನೀನ್ ಹೆಂಗಸು ಇಟ್ಕೊಂಡ್ ಅಂತಾರ. ಆ ಮಂದಿ ಉಗ್ಯಾಕತ್ತಾರ ಮಕ್ಕಕ್ಕ.
ಅಲ್ಲ, ತವ್ರ ಮನಿಗ್ ಬಂದ್ರ ಆಸ್ರ ಬ್ಯಾಸ್ರ ಕಳ್ಕೊಳಕ್ ಬಂದಿರ್ತಾಳ ನನ್ ಏನ್ ಅಂತಂದ್ ಪರಿಜ್ಞಾನ ಇಲ್ಲ. ಕೈಕಾಲ್ ದೇವ್ರ ಕೊಟ್ಟಾನಿಲ್ಲ, ಒಂದಿಟ್ಟು ಒಗದ್ ಹಾಕೋಬೇಕು.
ನಂಗೆ ಸಾಕಾಗೈತೆ, ನಂಗೆ ಆಗೋದಿಲ್ಲ, ನಡಿ ಹೋಗ ನಡಿ ಊರಿಗೆ.
ನಾ ಇನ್ನೂ 2 ದಿನ ಇದ್ ಬರ್ತೇನೆ ನೋಡು.
2 ದಿನ ಎಲ್ಲ ಆಗುದಿಲ್ಲ ನಂಗೆ. ಈಗ 2 ನಿಮಿಷ ರೆಡಿ ಆಗ್ಬೇಕು, ಹೋಗ್ಬೇಕು ಅಷ್ಟ ಈಗ.
ಯಾಕ ಮಾವನ ಕಾಟ ಜಾಸ್ತಿ ಆಗೈತಿ, ಒಮ್ಮನ ಕಂಟ್ರಿಗೆ ಹೋಗ್ಬಿಡು ಬಾ. ಯಾಕ
ಏ ಯಾವ ಉಮರ್ ಕಂಟ್ರಿ, ಯಾವ ಉಮರ್ ಕಂಟ್ರಿಗೆ ಆಗಂಗಿಲ್ಲ.
ಇಲ್ಲ
ಇಲ್ಲಪ್ಪ, ನಮ್ ತಮ್ಮ ಹೆಂಗು ಕರ್ಯಾಕತ್ತಾನ, ನಾ ಹೋಗ್ಬಿಡ್ತೇನೆ ಅವನ ಜೊತೆ ನಿಂದು ಸ್ವಲ್ಪ.
ಇಲ್ಲ ಯಾಕ ಒಮ್ಮನ ಕಂಟ್ರಿಗೆ ಹೋಗೋಣ ಯಾಕ?
ನೋಡಿಲ್ಲ ನೋಡಿ,
ಆತಲ್ತಮ್ಮ.
ಇಲ್ಲ ಮಾವನ ಕಾಟ ಜಾಸ್ತಿ ಕೊಡ್ತಾನೆ ಕಾಟ.
ಹೊಟ್ಟೆ ಅನ್ನ ಕುಲ್ಕೊರಗ ನಡೀಲಿ. ಅಡಿಗೆ ಇಲ್ಲ ಏನಿಲ್ಲ ಅಲ್ಲಿ. ನನ್ನ ಭಾವ ಮಾಡಿ ಹೋಗಂಡ ಒಬ್ಬನ ಬಿಟ್ಟು ಬಂದೀನಿ ನಾನು ಅಲ್ಲಿ. ನಡಿ ಹೋಗ ನಡಿ.
ಇಲ್ಲಕ್ಕ ಮಾವ ಜಾಸ್ತಿ ಕಾಟ ಕೊಡ್ತಾನೆ ಯಾಕ?
ಏ ಬೇಡ, ಇವ ಬೇಡ ನಡಿ.
ಇಲ್ಲ ಮಾವ,
ಮಾವ ಏನ್ ನಡ್ಸಿಪ್ಪ? ಎದಕ್?
ಏ ಒಂದ್ ವಾರ ಆತ್ ಕಳಿಸಿ. ಆ ಉಂಡಿ ಮಾಡಕತ್ರಿ, ಫ್ಯಾಕ್ಟ್ರಿ ತೆಗಿಕತ್ತಿರ್ಲಿ.
ಹಾ,
ನಮ್ಮ ಮನ್ಯಾಗ ಕೂಳಿಗಿಲ್ಲ ಅಲ್ಲಿ, ಉಪವಾಸ ನಲ್ಲೇ ನಾವು.
ಅಲ್ಲಿ ಒಂದ್ ನಿಮಿಷ
ಇವತ್ತು ಕರ್ಕೊಂಡು ಹೋಗವ ನಾನು.
ಮಾವ ತಮ್ಮನು ಬಂದನ ಮಾತಾಡಿ ಮುಗ್ಸೋನು ಕುಂದ್ರ ಮಾವ.
ಏ ಮಾತಾಡ ಮುಸಕ್ಕಿ ಏನ್ಲಿ, ಲವ್ ಮ್ಯಾರೇಜ್ ನಮ್ದು?
ಏ ಕುಂದಿರ್ರಿ,
ಇಲ್ಲ ಮಾವ ಕುಂದ್ರ ಮಾವ.
ನಿಮ್ಮ
ಏನ ಅದು ಹೋಮನ್ ಕಂಡ್ರಿ ಅಂದ್ರೆ ಏನ್ ಸವಿಸಿ ತುಪ್ಪ ಏನು?
ಏನ್ ಮನೆ ಬಿಟ್ಟು ಬಂದಿರಿಲ್ಲ, ಹೋಗನ್ ಹೋಗನ್ ಅಂತೇಳಿ.
ತುಪ್ಪ ಜೇನು ತುಪ್ಪ ತಂದಿನಿ, ತಿನ್ನುತ್ತೀನಿ ಮಾವ. ತುಪ್ಪ ಜೇನು ತುಪ್ಪ
ಕುಂದ್ರ ಕುಂದ್ರ ಏನ ಮಾತಾಡ.
ಕುಂದ್ರ
ಯಾಕ ಏನ್ ಮಾಡಿ?
ಉಪ್ಪಿಟ್ಟು ಮಾಡಿಂತ ಹಾಕೊಂಬರ್ಲೆ.
ಉಪ್ಪಿಟ್ಟು ಮಾಡಿಯಾ?
ನಾವಲ್ಲಿಪ್ಪ, ನಾವಲ್ಲೇ.
ಏ ಹಡಿ ಅಮ್ಮ.
ನಾ ನಿಮ್ಮ ಮನ್ಯಾಗ ಒಂದಾಗ ಏನ್ ತಿನ್ನೋದಿಲ್ಲ ನಾನು.
ಏ ಏ ಅಮ್ಮ,
ಮಾವ ತಿನ್ನು ಮಾವ, ಏನೇ ಆಗಲ್ಲ ಮಾವ, ತಿನ್ನು ಮಾವ, ಏನೇ ಆಗಲ್ಲ.
ನಾ ತಿನ್ನಂಗಲ್ಲ.
ಹೆಂಗ್ ಮಾವ
ಅಲ್ಲ, ನಮ್ ತಮ್ಮಾರ ಜೂ ಮಾಡಕತ್ತಾರ, ತಿನ್ಬೇಕಂತ ಪರಿಜ್ಞಾನ ಇಲ್ಲ ನಿನಗ? ಎಂತ ಜೋಡೈತಿ ನೋಡ್ ನನಗ.
ತಿನ್ನು ಮಾವ.
ಅದೇ ಟಿವಿ ಬರ್ತದ. ನಾನು ನಾಷ್ಟ.
ಅಲ್ಲ ಏನೋ ತುಪ್ಪ ತಂದಿನ?
ಆಯ್ತು ಆಯ್ತು, ಆಯ್ತಾ.
ತಂದಿನಿ ಮಾವ, ತಂದಿ ಅಲ್ಲೇ ಐತಿ.
ಏನು ಮಾಡಿ ನಾಷ್ಟ?
ಅಕ್ಕ ತುಪ್ಪ ಕೊಡು ಅಕ್ಕ, ಜೇನು ತುಪ್ಪ.
ಓ ಉಪ್ಪಿಟ್ಟು ಮಾಡ್ಯಾವಂತ.
ಅಲ್ರಿ ನೋಡಿಲ್ಲಿ ಉಪ್ಪಿಟ್ಟು ಮಾಡೈತಿ ನಮ್ ತಮ್ಮ, ಸವಿ ಸವಿ ಜೇನುತುಪ್ಪ ಮಸ್ತ್ ತಂದಾನ, ಹಾಕಿ ಕೊಡ್ತೇನಿ, ತಿಂದ್ರ ನಿಮ್ ಪುಣ್ಯ.
ತಿಂದು ಭಾಳ ಹೋಗೋದು ನೋಡ.
ಅದನ್ನ ತಿಂತೀರಿಲ್ಲ,
ಹೋಗೋದು ಮುಂದಿನ ವಿಚಾರ, ಈಗ ಬೇಡ.
ಆಮೇಲೆ ನಾಷ್ಟ ಮಾಡ ಮಾವ.
ಮೊದ್ಲಕ್ಕ ಒಂದಿಟ್ಟು ನಾಷ್ಟ ಮಾಡ.
ಹಾಕೊಂಬರ್ತೀನಿ ತಡ್ರಿ.
ಹ್ಞೂ ನಾಷ್ಟ ಮಾಡಿದಿಲ್ಲ.
ಹ್ಮ್.
ತಗೋರ್ಪ, ಬಡ ಬಡ ತಿನ್ರಿ ತಮ್ಮ. ಹಾಕ್ ನಿಮ್ಮ ಅವಾಗ.
ಏನ ಮಾವು ಹಾಕಿ ಕೊಡು.
ನಿನ್ನ ಹಾಕೊಡಮ್ಮ ಆಯ್ತಾ ಅಣ್ಣ, ನಿನ್ನ ಹಾಕೊಡು,
ಏ ಹಾಕಿ ಕೊಡುವಪ್ಪ.
ಯಾರೊಬ್ರು ಹಾಕ್ರಲಿ,
ಏ ಹಾಕಿ ಕೊಡು ತಗೋ.
ನೀನ ಹಾಕೊಡಣ.
ಏ ಹಾಕುವಪ್ಪ, ಹಾಕ ತಂಬ.
ಯಾರೊಬ್ರು ಹಾಕ್ರಲಿ, ಯಾರೊಬ್ರು ಹಾಕ್ರಿ. ಅಲ್ಲ, ಇದನ್ನ ನಾಯಿಗಿಟ್ಟಿದ್ರ ಬೆಕ್ಕಿಗಿಟ್ಟಿದ್ರಿ?
ಅದು ಬೆಳಿಗ್ಗೆನ ತಿಂದು ಖಾಲಿ ಮಾಡಿದ್
ಗೊತ್ತಿದ್ರ ಮತ್ತೆ ಯಾಕೆ ನಾಷ್ಟ ಮಾಡಬಾ ಅಂತಿರ್ಲಿ?
ಇಲ್ಲ.
ಏ ನಡಿ, ಹಸೆ ಅದ ಮನೆ ನಾನು ಚಪ್ಪಲ್ ಕೊಡ್ತೀನಿ
ಅಲ್ರಿ
ಮಾವ ಮಾವ ಏನಾಗಲ್ಲ ಮಾವ, ಮಾವ ಮಾವ ಮಾವ
ಮೊದಲು. ನಡಿ.
ಮಾಡ್ತತಿ ಮಾಡ್.
ಏ
ಮಾವ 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 ಏನಾಗಲ್ಲ ಮಾವ.
ಅಲ್ಲ, ಅಣ್ಣನ್ ತುಪ್ಪ ತಿಂದು ಹೋಗ್ಬಾ.
ಅಲ್ರಿ
ಹೊಟ್ಟಲ್ಲ ಯಾಕ ಹೊಟ್ಟೆ?
ಲೇ, ನೀ ಯಾಕತ್ತಿದ್ಲೇ?
ಮಾವ ನಾನು ಮನೆಗೆ ಬರ್ತೀನಮ್ಮ, ನಿಮ್ಮ ಮನೆಗೆ 4 ದಿನ ಇರ್ಬೇಕಲ್ಲೇ ಮಾವ. ನನ್ನ ಕರ್ಕೊಂಡು ಹೋಗು ಮಾವ.
ಏ ಬ್ಯಾಡ ಇಳಿಲೆ, ಬ್ಯಾಡ ಇಳಿಲೆ.
ರೀ, ಬರ್ಲಿ ಬಿಡ್ರಿ, 4 ದಿನ ಇದ್ದು ಬರ್ತಾನ.
ಇಲ್ಲ ಮಾವ, ನಾನು ಕರ್ಕೊಂಡು ಮಾವ.
ಓ ಯಪ್ಪ, ಈಕಿನ ಕಟ್ಕೊಳ್ಳೋಲ್ಲ ಮತ್ತೆ ಇವನು.
ಏನಾಗಲ್ಲ ಮಾವ, ಇದ್ರ ಮನೆಗೆ ಏನಾಗುತ್ತೆ 4 ದಿನ ಮಾವ.
ಮುಂದ್ ಸರ್ದು ಕುಂದ್ರಪ್ಪ. ಉಲೇ ಹುಷಾರು, ಏನೋ ಸುಸ್ತಾತ ಹತ್ರಿ ಕುಂತ್ಯಾ?
ಹಾ ಕುಂತೇನ್ ತಗೋರಿ,
ಮಾವ ಅಗುರುಕಿ ಬಿಡು, ಎಲ್ಲಿ ಬಿಳಿಸಿ ಗಿಳಿಸಿ ಗಟ್ರನಾಗ ಮತ್ತೆ ಮಾವ.
ಯಪ್ಪ ಇಲ್ಲಿ ತೋರ ಆಗಕ್ಕೆ ಬಿಡ್ತಾನೆ.
ಅಗರ್ಕ ಬಿಡ್ರಿ.
ನಂಗೆ ಎದಕ್ ಬರಕ್ ಮಾವ ಮಾವ ಮಾವ
ಉಂಡಿ ಗಿಂಡಿ ತಂದಿರ್ಲಪ್ಪ?
ತಂದೀವಿ ಮಾವ, ಉಂಡಿ ತಂದೀವಿ ಮಾವ.
ಹಾ, ಉಂಡಿ ಅಂದ್ರೆ ಭಾಳ ಜೀವನ ನಾನು ಅದಕ್ಕೆ.
ಹ್ಞೂ ಮಾವ, ತಂದೀವಿ ಮಾವ.
ಹಾ
ಉಂಡಿ ತಂದೆ ತಗೋರಿ, ಮುಂದ್ ನೋಡಿ ಗಾಡಿ ಹೊಡೀರಿ, ಮತ್ತೆ ಎಲ್ಲಾರ ಸೈಡಿಗೆ ಹೊಡೀರಿ.
ಹಾ ಹೊಡಿತಾನೆ, ನಾಳೆ ಹೊಡಿತಾನೆ. ಮತ್ ತುಪ್ಪತ ತುಪ್ಪತ
ಬರೇ ಉಂಡಿದ ಒಂದ ಚಿಂತೆ ನಿಮಗ.
ಗಂಡಗ್ ಮರ್ಯಾದೆ ಕೊಡಂಗಿಲ್ಲ, ರೆಸ್ಪೆಕ್ಟ್ ಇಲ್ಲ.
ಹಾ ಮತ್ತ ಚೊಂಗ ತಿಂದು ಹೊಟ್ಟೆ ಕೆಟ್ಟ ತಂದಿದ್ರಿ, ಈಗ ಉಂಡಿ ತಿಂದ್ ಮತ್ತೆ ಏನ್ ಕೆಟ್ಟ ತಂದ್ ಅನ್ಬೇಕ್ ನೋಡ್ರಿ.
ಏನು ಮಾವ ಎಷ್ಟು ಮಾಡಾಕ್ಬೇಕು ಮಾವ, ನಮ್ಮ ಅಕ್ಕಗ ಬೇಕು ಅಂತೀಯಲ್ಲ ಮಾವ ನೀವು.
ನೋಡ್ಪ ಹಿಂಗ ಮಾಡ್ತಾರ ಯಾವಾಗಿದ್ರು, ಹಿಂಗೆ ಮಾಡ್ತಾರ.
ನೋಡಲ್ ಗಾಡಿ ಇರವಲ್ದ, ಏನ್ ತಿಂದ್ರು ಏನು.
ಏ ಮಾವ,
ಅಲ್ಲಿ ಓಮನ್ ಕಂಟ್ರಿ ಹೋಗಿದ್ದಲ್ಲ, ಎಷ್ಟು ದುಡ್ಕೊಂಡ್ ಬಂದಿ?
ಏನ್ ಮಾವ?
ಓಮನ್ ಕಂಟ್ರಿ ಹೋಗಿದ್ದಲ್ಲ, ಎಷ್ಟು ದುಡ್ಕೊಂಡ್ ಬಂದಿ?
ಒಂದು 6 ಲಕ್ಷ ರೂಪಾಯಿ ಮಾವ.
ಅಲ್ಲ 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 ಅಲ್ಲ, ಅಲ್ಲಿ ಯಾರು ತುಪ್ಪ ಬಿಡಿಸ್ಕೊಡಪ್ಪ ನಮಗೂ ತಿನ್ನಾಕ.
ಹ್ಞೂ ಮಾವ, ಹ್ಞೂ ಆಯ್ತು ಆಯ್ತು ಮಾವ.
ನಮ್ ದೋಸ್ತ್ ಮನೆ ತುಪ್ಪ ಬಿಡ್ಸಕ್ ಹೋಗಿದ್ದ, ಹುಳ ಕಡದ್ ಬಿಟ್ಟತ್ತ ಅವಂಗ.
ಹ್ಞೂ ಮಾವ. ಏನಾಗೈತು ಮಾವ?
ಅಯ್ ಏನ್ ಕೇಳ್ತಿ, ಎಲ್ಲ ದೊಡ್ಡ ದೊಡ್ಡ ಆಗ್ಬಿಟ್ಟವು, ಏನ್ ಮನಿ ಒಳಗ್ ಬಿಟ್ಟಿಲ್ಲ.
ಆಯ್ತು ಹಾಗೆ ಹಂಗಾಗೈತು ಮಾವ.
ಹಾ
ಮಾವ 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 ಒಂದೇ ಬಂದ ಮಾವ, ಅರ್ಜೆಂಟ್ ಮಾವ, ಮಾವ ಅರ್ಜೆಂಟ್ ಮಾವ, ಒಂದೇ ಭಾಳ ಬಂದ್ಬಿಟ್ಟವು.
ದಾಡಿ ದಾಡಿ ಎಂತೆಂತಾರ ಕೊಡಾಕತ್ತಿರ್ಲಿ.
ಏ ಮಾವ ಏನು
ಏ ಆಯ್ತು, ಇಳಿರ್ಲಿ ಇಳಿರ್ಲಿ, ಜಲ್ದಿ ಬಾಲಿ, ಟೈಮ್ ಇಲ್ಲಪ್ಪ.
ಹ್ಞೂ ಜಲ್ದಿ ಬರ್ತೀನಿ ಮಾವ. ಹ್ಞೂ
ಎಂತೆಂತ ತಮ್ಮಗಳು ಯಾವ ನಿನಗೆ ಬರ್ತಾನೆ ಇಲ್ಲಿ ನಿಮ್ಮ ತಮ್ಮ ಈ ವರ್ಷ.
ಬರ್ತಾನ ತಡ್ರಿ, ಅವೇನ್ ಅತ್ತಾಗ ಹೋಗಿಲ್ಲ. ಹಾ ಬಂದ ಬಿಟ್ ನೋಡ್ರಿ.
ಮಾವ ಹೋಗೋಣ ಮಾವ.
ಹಾ ಬಂದ.
ಮಾವ ಹ್ಞೂ ಮಾವ ಆಯ್ತು
ಏಪ್ಪ ಹತ್ತಪ್ಪ ಹುಡ್ಕೋ.
ಮಾವ. ಮಾವ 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 ಚಪ್ಪಲ್ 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 ಮಾವ, ಧರ್ಮ ಮಾವ, ಧರ್ಮ ಧರ್ಮ ಬಿದ್ದೈತಿ ಚಪ್ಪಲ್ ಬಿದ್ದೈತಿ ಮಾವ.
ಯಾಕ್ಲೆ ಏನತ್ಲೆ? ಏ ನನಗೆ ಚಪ್ಪಲ್ ಐತ್ಲೆ, ಕೂತ್ಲೆ ಚಪ್ಪಲ್ ಎಂತ ಕಾಣಕೈತಿರ್ಲಿ ಇವತ್ತು ಮನಿ ಮುಟ್ಟಾಗಲ್ಲ ನಾನು.
ಇಲ್ಲ ಮಾವ,
ಒಂದಕ್ಕ ಎರಡಕ್ಕ ಎಲ್ಲಕತ್ತ ನಿಮ್ಮ ಅವ್ರ ಚಪ್ಪಲ್ ಬಿತ್ತಾಯೆ.
ಹ್ಞೂ ಮಾವ, ಚಪ್ಪಲ್ ಬಿದ್ದೈತಿ ಇರು ಮಾವ.
ಹಾ ಇಲ್ಲ ಅಡಿ ತರ್ತಾನ ತಮ್ಮ, ಬಾ ಜಲ್ದಿ ಬಾ.
ಹಾ ಹೋಗ
ಮಾವ ತರಿಸುವೆ ಮಾವ, ಬಂದ್ ಮಾವ ಬಂದ್.
ಹತ್ತಪ್ಪ ಯಪ್ಪ ಹತ್ರಿ, ನಿಮ್ ಬರ್ ನಿಂದ ತರ್ಬೋದ ನೋಡು ಮುಂದ್ ಸರಿ.
ಹ್ಮ್ ಬಿಡ್ರಿ.
ಹಾ ಸುಮ್ ಕೂತ್ಕೊಂಡು ಸಲ ಮನಿ ಉಂಟು ಮಟ.
ಹ್ಞೂ ಮಾವ ಆಯ್ತು ಮಾವ.
ಅಪ್ಪ 7:11 ಆತು ನೋಡಿ, ಕರ್ಕೊಂಬರ್ಬೇಕಂದ್ರೆ ಇಲ್ಲಿ ಹೇಳಾಕಲಿ ಹುಚ್ಚಿಗ್ಲಿ ಉಂಡಿಗ್ಲಿ ತಿನ್ನಾಕಲಿ.
ಬಾಪ ಚಾವಿ ಎಲ್ಲಿಟ್ರಿ?
ಅದು ನೋಡಲಿ ತಡೆ, ಚಾವಿ ನೋಡಲಿ ತಡೆ.
ಮಾವ ಹುಡುಕಾಡ ಮಾವ, ಚಾವಿ ಹುಡುಕಾಡ ಮಾವ,
ಕಳ್ಕೊಂಬಂದ್ರೇನು ಮತ್ತ?
ಐದು ಕಿಶದಾಗ ಏನ್ರ ಐತೆ ನೋಡು.
ಅವನ್ ಕೆಶದಾಗ ಯಾಕೆ ಬರ್ತೈತ್ರಿ? ನೀವ್ ಹಾಕೊಂಬಂದಿರಿ.
ಎಲ್ಲ ಇನ್ನು ಸಿಗುವಲ್ದು ಅದಕ್ಕ.
ಅಯ್ಯೋ ಸುದ್ದತ್ ಬಳೆ.
ಹುಡುಕಾಡ ಮಾವ, ಎಲ್ಲಿಟ್ಟು ಮಾವ ನಿಷೇಧಾಗ?
ಲೇ ಕುಡಿಯಂಗಿಲ್ಲ.
ಏ
ಏ ಕುಡಿಯಲ್ಲಪ್ಪ, ಹಂಗ ಅನ್ಬೇಡ. ಅಲ್ಲಿ ನೋಡ್ರಿ ಎಲ್ಲಿಟ್ರಿ.
ಮಾವ ನಾಟಕ ಬಹಳ ಮಾಡ್ತೀನಿ ನೀನು.
ಇಲ್ಲ ಇಲ್ಲ
ಹಾ ಎತ್ತಾಗರ ಇಟ್ಕೊಳ್ಳೋದು, ಎತ್ತಾಗರ ಹುಡ್ಕದ್ ನೀವು.
ಇಲ್ಲ
ಬಾಪ ತಮ್ಮ, ಬಾ
ಬರ್ರಿ.
ಬಾಪ ತಮ್ಮ, ಕುಂದ್ರ, ಚಾ ಮಾಡ್ಕೊಂಡ್ ಬರ್ತೀನಿ.
ಊನೆ ಬಂದೆ ಊನೆ.
ಏನ್ ನಿಮ್ಮ ಊರಿನ ದಾರಿಯೋ ಏನು ಘಟನೆ ಬಂದಂಗ ಆತ್ ನನಗಂತ್ರಿ.
ನಿಮ್ಮೂರು ಘಟನೆ ಐತೆ ಮಾವ, ಸರಿನೇ ಇಲ್ಲ. ನಿಮ್ಮ ಊರು MLA ಹೆಂಗ್ ಮಾಡ್ತಾರೆ ಇದ್ರ ದಾರಿನ ಏನೇ ಹೇಳೇ ಇಲ್ಲ ನಿಮ್ಮ MLAಗೆ.
ನಿಮ್ಮಕ್ಕ ಹೋಗ್ಯಾಳ ಹೋಗ್ಯಾಳ ಕೈಕಾಲ ಆಡುವಲು.
ಆಯ್ತು ಮಾವ.
ಹಾ ಬರೀ ಒಂದ್ ರೊಟ್ಟಿಗೆ ಆಜು ಬಾಜು ಮನೆಗೆ ಹೋಗೈತೆ, ಹೋಗೋದಾಗೈತೆ ಬಾಳೆ ನಮಗ.
ನಮ್ಮ ಅಕ್ಕ ಕಿರಿಕಿರಿ ಮಾಡ್ತೀಯ, ಅದಕ್ಕ ಬಾಜು ಮನೆಗೆ ಹೋಗೋಣ ನಮ್ಮ ಅಕ್ಕ.
ಏ
ಏನ್ ಮಾವ ಏನಾಯ್ತ ಏನಾಯ್ತ
ನಾವೊಂದ್ ಹೇಳ್ತೀನಿ ನೀವೊಂದ್ ಹೇಳ್ತಿಲ್ಲಿ, ನಮ್ ಎದಕ್ ತಲೆ ಹೇಳ್ತಿರ್ಲಿಪ್ಪ.
ಇಲ್ಲ ಮಾವ, ನಾ ಇರೋದು ಹಿಂಗ ಮಾವ.
ಹೋಗ್ಬಿಡಪ್ಪ, ಆರಾಮದಿಲ್ಲ?
ಇಲ್ಲ ಸ್ವಲ್ಪ ಸ್ವಲ್ಪ ಆರಾಮದಿ ನಮ್ಮ ಮಾವ.
ಓ ಇವು ಏ ಈಕಿದ ಉಂಡಿ ತೊಂಬ ಎಲ್ಲ ಹೆಂಗ ಇರಪ್ಪ, ಒಟ್ಟು ಆರಾಮಿರು. ಕುಡಿ ಕುಡಿ
ಕುಡಿಪ.
ಕುಡಿ ಇಲ್ಲ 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 ಕುಡಿ.
ಏನ್ರಿ ಹೆದರ್ಸ್ತೀರಲ್ಲ?
ಅಡ್ಗೆ ಪಡಿಗೆ ಮಾಡ. ಉಂಡಿ ಗಿಂಡಿ ತಂದೇನೆ ಇಲ್ಲ?
ಹಾ ತಂದೆ ತಡ್ರಿ, ಉಂಡಿ ತಗೊಂಡ್ಬರ್ತೇನೆ
ತೊಂಬ ತೊಂಬ. ಸರಿ ಇಲ್ಲ, ಅಡ್ಗೆ ಪಡಿಗೆ ಸರಿ ಮಾಡಂಗಿಲ್ಲ, ತಿಂದು ಎಲ್ಲ ಹೊಟ್ಟೆ ಕೆಟ್ಟತೆ. ಹಾ ಹೆಂಗ್ ಹೆಂಗದಪ್ಪ?
ನಮ್ಮ ಅಕ್ಕ ಅಡಿಗೆ ಸರಿ ಮಾಡ್ತೀನಿ, ಕಿರಿಕಿರಿ ಮಾಡ್ತೀವಿ ಮಾವ ಅದಕ್ಕ. ಇಲ್ಲ ಮಾವ, ನಮ್ಮ ಅಕ್ಕ ನನ್ನ ಅಡಿಗೆ ಊಟ ಮಾಡೇನಲ್ಲ 10 ವರ್ಷ ಅಡ್ಡಾಗಿ ಅರ್ಧ ಸೂಪರ್ ಮಾಡ್ತಾಳ.
ಹಾ ಜೇನು ತುಪ್ಪ ಬಿಡಿಸ್ತ್ಯಾ?
ಬಿಡ್ತೀನಿ ಮಾವ. ಅದ ಯಾವಾರ ಮಾವ?
ಐತಿ, ಅದ ಅದ ಹೇಳ್ತಾನೆ ನಿನಗೆ.
ಆಯ್ತು ಮಾವ, ಹೋಗೋಣ ಹೋಗೋಣ ಮಾವ.
ಹ್ಮ್ ಹೋಗೋಣ ಹೋಗೋಣ.
ಆಯ್ತು ಮಾವ.
ಹಾ ತುಪ್ಪ ನೋಡಿ, ತುಪ್ಪ ನನಗ ಹುಳ ನಿನಗ.
ರೀ.
ಹ್ಞೂ ಮಾವ, ಆಯ್ತು ಮಾವ.
ಬರ್ಲ
ಉಂಡಿ
ಹ್ಞೂ ಮಾವ.
ತಮ್ ತಿಂತೀಯ?
ಇಲ್ಲ ಇಲ್ಲ,
ಇನ್ನೊಂದ್ರಿ.
ಎಂತ ಉಂಡೆ ಎಂತ ಉಂಡಿ ತಂದೆ, ತಿನ್ನಾಕ ಕೊಡೋದು ಬಿಡೋದು ಏನು ಜೆಸಿಬಿ ತಂದು ಹಾಸ್ಬೋದು ಅದ್ರ ಮೇಲೆ.
ನಮ್ಮ ಅವ್ವ ಮಾಡ್ ಕಟ್ ಕಳ್ಸಿದ್ ಉಂಡಿಗೆ ಒಂದ್ ಹೆಸರು ಇಡ್ತೀಯ ನೀ?
ಕೈ ಕೈ ಕೈ
ಉಂಡೆ ರಗತ್ ಬರತದ್ಲೇ ಅಲ್ಲಿ, ರಗತ್ ಬರತೈತಿ.
ಏನಾಗಲ್ಲ ಬಿಡು ಮಾವ.
ಅದೇ ಎಲ್ಲಿದ್ದಿಲ್ಲ ಸರ ನೀನ?
ಒಮ್ಮನ್ ಕಂಡ್ರಿಗೆ ಮಾವ.
ಎಲ್ಲಾರು ಹೊರಗೆ ಬಿಡಿಲ್ಲ, ಸಾಯ ಹಿಡಿತಿರ್ಲಿ. ಒಳಗಿಡುವ ಉಂಡಿ ಬ್ಯಾಟ್ ನಿಮ್ಮ ದೇವ್ರ ಕೈ ಮುಗಿತಾನೆ.
ಇಷ್ಟು.
ತಿನ್ರಿ.
ಬೇಡ
ಏ ಮಾವ ತಿನ್ನು ಮಾವ, ಮಾವ ಏನಾಗಲ್ಲ.
ಸಾಯ್ಬೇಕಣ, ಮುಚ್ಚ ಬರ್ರೆ.
ಏ ಮಾವ ಬ್ಯಾಡ ಮಾವ, ಮಾವ
ಹಿಂಗ್ ಯಾಕೆ ಮಾಡತ್ತೀರಿ? ಹುಚ್ಚ ಗಿಚ್ಚ ಹಿಡ್ದೈತ್ರಿ, ನಾ ಇಲ್ಲ ಅಂತ ಹೇಳಿ.
ಬೇಡ, ಅನ್ನಗಿನ್ನ ಮಾಡೋಕ್ ಸಾಕು, ಉಂಡಿ ಗಿಂಡಿ ಮಾಡ್ಬೇಕು.
ಅಲ್ರಿ, ಪ್ರೀತಿಯಿಂದ ಮಾಡ್ಕೊ.
ಇಲ್ಲೇ ಇಲ್ಲೇ ಇರ್ತಿದ್ದೆ ನಾವು, ಅನ್ನ ಮಾಡ್ಕೊಂಬರು.
ಉಂಡಿ ತಿನ್ನು ಮಾವ, ತಿನ್ನು ಮಾವ.
ಏನು ಅಣ್ಣ ಅದು ಬಾಯಿ ತಳ ಕೆಲ್ಸಾಕತೈತಿ ನಿಮ್ ಬಾಯಿ. ಏನಿದು?
ಇಲ್ಲ ಅದ ನಿಮ್ಮ ವೈನ್ಯಾರು ಬಂದ್ರ ಹಾ ಕರ್ಕೊಂಬಂದೆ ಹೋಗಿ ತಂದ್ರ ಎಲ್ಲ ನೋಡಿಲ್ಲ.
ಹಾ, ಒಯ್ನ್ಯಾರ ಬಂದಾರ? ಉಂಡಿ ಅದು ತಂದಾರ ಹಂಗಂದ್ರ? ಯಪ್ಪ ಕೊಡು ನಂಗೊಂದು ಉಂಡಿ.
ಉಂಡಿ ಬೇಕಾ ನಿನಗ?
ಹ್ಮ್.
ತಡಿ ಕುಂದ್ರಿ, ತಡಿ ಕುಂದ್ರಿ.
ಏ ಹಂಗೆದಕ್ಕ
ಹಾಂ
ಏನ್ ಮಾಡಾಕತ್ತೀವಣ್ಣ?
ಹಾ ತಗೋ.
ಹಿಂಗೆದಕ್ ಕೊಡಾಕತ್ತೀವಣ್ಣ ಉಂಡಿನ?
ಆಗಂಗಿಲ್ಲ, ತಿನ್ನು,
ಏ ಹಲ್ಲದ ನಮಗೂ.
ತಿನ್ ತಿನ್ ತಿನ್ನು.
ಹಾ ಮಾರಾಯ, ಏನಿದ್ ರಗತೇನ ಹತ್ತೈತಲ್ಲ ಅದ ತಲಿಗೆ?
ಕೇಳಬಾರ್ದು, ತಿನ್ಲಿ,
ಯಾಕೆ ಹೋ ಮಾರಾಯ, ಏನಾಗೈತಿ?
ಸುಮ್ ತಿನ್ಲಿ. ಆರಾಮ್ ಅದೇಲ್ಲ, ಉಂಡಿ ತಿಂತೀನ
ಹಾ,
ಏ ಮಾವ
ಒಲ್ಲೆ
ಏನು ಅಣ್ಣ ಇದು ಉಂಡಿ ಈ ನಮೂನಿ ಗಟ್ಟೈತಿ ಲೋ ಮಾರಾಯ.
ತಿನ್ನು. ಪರಿಸ್ಥಿತಿ ಏನು ಮಾಡಕ್ ಬರಂಗಿಲ್ಲ, ಗಂಭೀರ ಆಗೈತಿ.
ಹಾ, ನನಗೂ ಸ್ವಲ್ಪ ಕೊಡು ಮಾರಾಯ ಚಾನ, ನಾನು ಸ್ವಲ್ಪ ಹೊಡಿತೀನಿ ನೋಡಿದನ ತಿನ್ನ ನೋಡೇನು ಮಾರಾಯ.
ತಿನ್ನು ಇಲ್ಲಿ ತಿನ್ನು. ನೋಡಿ ನಮ್ಮ ಮಳ್ಯಾನ.
ನಿಮ್ಮ ಇಬ್ಬರು ಅದಾರ ನಿಮ್ಮ ಮಳ್ಯಾರ.
ತುಪ್ಪ ಬಿಡಿಸ್ತಾನಲ್ಲ.
ಹ್ಞೂ, ತುಪ್ಪ
ಮೊನ್ನೆ
ತುಪ್ಪ ಬೇಕಮ್ಮ, ತುಳಸಿ ತುಪ್ಪ.
ಸವಿ ಸವಿ ತುಪ್ಪ. ಏ ಆರಾಮದಿಲ್ಲ ಅಮ್ಮ?
ಏ ಆರಾಮದಿಲ್ಲ ಕಳೆ.
ಮೊನ್ನೆ ಮೊನ್ನೆ ಸಾಮಾನ್ಯ ಜೇನು ಒಳಗೆ ಕಡದು ಮೊನ್ನೆ
ನೀವು ಹೇಳಿ.
ಹೌದಾ?
ಏ ಬೇರೆ ಕಡ್ತಿದ್ಯಾ?
ಮನೆ ಒಳ ಒಳ ಒಳಗೆ ಬಿಟ್ಟಿದ್ದಿಲ್ಲ.
ಕಡಿತ ಒಳಗ
ಬೇರೆ ಥರ ಕಡ್ತಿದ್ದೆ, ಬೇರೆ
ಬೇರೆದನ ಅದಿರಲ್ಲ, ಬೇರೆ ಅದಾವ.
ಬೇರೆದಾರಿಗೆ ಏನು ಅಣ್ಣ ಪರ್ಸನ ನೀಂತ 5 ವರ್ಷ ಆತು ಓದಕ್ ಬಂದಿಲ್ಲ, ನಿಂದ ಪುಣ್ಯ ಬಿಡ, ಆಗ್ಲೇ ಕರ್ಕೊಂಡ್ ಬಂದಿಪ್ಪ. ಫುಲ್ ಗಜಮಾ ಬಿಡ ಹಂಗಂದ್ರೆ ಇನ್ ಮುಂದೆ.
ಏ ಶ್ರಾವಣ ಐತಿ, ಗಜಮಾಲ ಓನ್ಲಿ ಭಜನ.
ಆ
ಹಾ ನೋಡಲ್ಲ ಎಂಟಿ ಹಂಗ ಅದ್ ಬಸ್ನಾಗ ಇಟ್ಕೊಂಡನೆ ನೋಡು.
ಏ ನಿಂದ ಬೇಸ್ ಬಿಡ.
ಏ ಇನ್ನೇನು ಕ್ಯಾಮ್ರಾ ನೋಡಿದ
ಮಾವ ಡೌಟ್ ಇತ್ತು ನಿಷೇಧ ನನಗೆ, ನಿನ್ ಡ್ರಿಂಕ್ ಸೇರೆ ಕುಡ್ತೀಯ ಅಂತ.
ಇವ ಏನು ಮಾತಾಡ್ತೀನಿ ಗೊತ್ತಲೇ? ನಮ್ಮ ದೋಸ್ತರು ತಂದ ಇಟ್ಟು ಹೋಗ್ಯಾರ ಇಲ್ಲ ಹಂಗ.
ಮಾವ ನಂಗೆಲ್ಲ ಡೌ ಮಾಡಕ್ ಹೋಗ್ಬೇಡ, ನಾಟಕ ಮಾಡ್ತೀನಿ ನಂಗೆ ಗೊತ್ತೈತೆ. ಮಕ್ಳು ಮನೆಯಾರ ನನಗೆ ಗೆಳೆಯರ, ನೀ ಏನೇ ಮಾಡ್ತಿ
ಅಲ್ಲ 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 ಹಂಗಲ್ಲ, ಅದ್ರ ಬಗ್ಗೆ ನಮ್ಗೆ ನಮ್ಮ ಗೆಳೆಯರು ಮಾಡಿದ್ದಾರ ಅಲ್ಲ, ಬೇಕಂತ ಮಾಡಿದ್ದಲ್ಲ ಅದು.
ಮಾವ? ಏ ಗೊತ್ತೈತ ಮಾವ,
ಅದಕ್ಕಾಗಿ ನಮ್ಮ ಗೆಳೆಯರು ಇಟ್ಟಾರ ಅದನ್ನ. ನಾ ಅಂತವಲ್ಲಪ್ಪ ನೋಡ
ಗೊತ್ತೈತ ಮಾವ. ಎಲ್ಲ ವಾಸನೆ ಬರ್ತೈತೆ.
ಅಲ್ಲ ಇಲ್ಲ ಹಂಗಲ್ಲ. ಮತ್ತೆ ಯಾಕೆ ತಗೊಂಡು ಎದಕ್ಕೆ?
ಯಾಕ ಹೋಗಂಬ, ಯಾಕ ರಕ್ಷಾ ಬಂಧನ ಮುಗ್ಸ್ಕೊಂಡ್ ಬಂದ್ಬಿಡ ನಂಗೆ.
ಏ ಅಲ್ಲ
ರೀ ವೈನ್ಯಾರಿ, ನಮ್ಮ ಅಣ್ಣ ಕುಡಿಯಂಗಿಲ್ರಿ, ಬಾಳ ಸೂಕ್ಷ್ಮ ಅದಾನ.
ಅಲ್ಲ, ನೀ ಕುಡಿಯಂಗಿಲ್ಲ ಅಂತಂದು ನಮ್ಮವ್ವ ನಿನಗ್ ಕಟ್ಟ್ಯಾಳ. ನೀ ನೋಡಿದ್ರೆ ಇಲ್ಲಿ ಕುಡ್ಕೊಂತ ಕುಂತಿ. ನೀ ಇಲ್ಲೇ ಬಿದ್ದ ಸಾಯ್, ನಾ ಹೋಗ್ತೀನಿ.
ಅಲ್ಲ ಬಾಜು ಮನೆಯವರು ಅಲ್ಲ ಅಲ್ಲ.
ನಾ ಹೋಗನ್ ಬಾ ನಾವು.
ಏ
ರಾಖಿ ಹಬ್ಬ ಮುಗ್ಸ್ಕೊಂಡ್ ಬರ್ನತ್ ಬಾಯಕ.
ಏ ಬ್ಯಾಡ ಎಲ್ಲ ಮನ್ಯಾಗ ಅಡಿಗೆ ಅಲ್ಲ, ನಾನು ಅಲ್ಲ ಬ್ಯಾರದಾರು ಯಾಪಿ.
ಬಾ.
ಇದಕ್ಕೆ ಬಾಯ್ ಮಾಮ, ಮತ್ತೆ ಸಿಗೋಣ.
ಅದ ನಂದ ಹೇಳ ಮತ್ ಕೇಳಿ.
ಬಾಯ್ ಬಾಯ್ ಗೆಳೆಯರೇ.
ಏ ಯಾವ ಮತ್ ಕೇಳಿ, ನನವಲ್ಲ ಹೇಳ ಮತ್ ಕೇಳಿ ಬೇಬೇ. ಓ ಮತ್ ಹೋದ್ರಲ್ಲಿ ಇವ್ರ
ಮುಗೀತ ಈ ಸತಿ ಹೋದ್ರ 10 ವರ್ಷ ಬರಂಗಿಲ್ಲ.
ಈ
ಅದ್ರಾಗ ನೀ ಸೀರೆ ಕುಡಿದ್ರ ಸಿಕ್ಬಿಟ್ಟಿ.
ಒಳೆ ಗಟ್ಟಿ ಬಿದ್ದಾದ್ಲೆ. ಏ.